ಲೋಕಸಭೆಯಲ್ಲಿ ಅಲ್ಪಮತವನ್ನು ಹೊಂದಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಬಿಜೆಪಿಗೆ ಇಂಡಿಯಾ ಮೈತ್ರಿಕೂಟ ಮೊದಲ ಟಕ್ಕರನ್ನು ಕೊಟ್ಟಿದೆ. ನಾಳೆ ಲೋಕಸಭೆಗೆ ಹೊಸ ಸ್ಪೀಕರ್ ಅವರ ಆಯ್ಕೆ ಆಗಲಿಕ್ಕಿದೆ. ಸ್ಪೀಕರ್ ಹುದ್ದೆಗೆ ಇಂಡಿಯಾ ಮೈತ್ರಿಕೂಟ ಕೂಡ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದೆ. ಅಂದರೆ ವಿರೋಧ ಪಕ್ಷಗಳ ಮೈತ್ರಿಕೂಟ ಕೂಡ ಸ್ಪೀಕರ್ ಹುದ್ದೆಗೆ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದೆ. ಈ ಮುಖಾಂತರ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸ್ಪೀಕರ್ ಹುದ್ದೆಗೆ ಚುನಾವಣೆ ನಡೆಯಲಿದೆ. NDA ಮೈತ್ರಿಕೂಟದ ಕಡೆಯಿಂದ ಬಿಜೆಪಿಯ ಸಂಸದ, ರಾಜಸ್ಥಾನದ ಕೋಟಾ ಲೋಕಸಭಾ ಕ್ಷೇತ್ರದ ಸಂಸದ, 2019ರಿಂದ 17ನೇ ಲೋಕಸಭೆಯ ಅಂತ್ಯದವರೆಗೆ ಸ್ಪೀಕರ್ ಆಗಿದ್ದಂತಹ ಓಂ ಬಿರ್ಲಾ ಅವರೇ ಮತ್ತೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಸೊ ಓಂ ಬಿರ್ಲಾ ಅವರನ್ನು ಎರಡನೇ ಅವಧಿಗೂ ಕೂಡ ಕಂಟಿನ್ಯೂ ಮಾಡಲಿಕ್ಕೆ ಬಿಜೆಪಿ ನಿರ್ಧಾರವನ್ನು ಮಾಡಿದೆ. ಇಂಡಿಯಾ ಮೈತ್ರಿಕೂಟದ ಕಡೆಯಿಂದ ಕೇರಳದ ಸಂಸದ ಕೋಡಿಕುನಿಲ್ ಸುರೇಶ್ ಅವರು, 8 ಬಾರಿ ಸಂಸದರಾಗಿರುವಂಥ ಕೋಡಿಕುನಿಲ್ ಸುರೇಶ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಸ್ಪೀಕರ್ ಹುದ್ದೆಗೆ. ಸೊ ಒಂದು ವೇಳೆ ಇಂಡಿಯಾ ಮೈತ್ರಿಕೂಟ ತನ್ನ ಅಭ್ಯರ್ಥಿ ನಾಮಪತ್ರವನ್ನು ವಾಪಸ್ ಪಡೆಯದೆ ಹೋದರೆ ಆಗ ನಾಳೆ ಚುನಾವಣೆ ನಡೆಯುವಂಥದ್ದು ಅನಿವಾರ್ಯ ಆಗುತ್ತೆ. ಇದು ಪಾಯಿಂಟ್ ನಂಬರ್ 1. ಎರಡನೆಯದ್ದು, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಮಾತುಕತೆಯನ್ನು ಮಾಡಿದ್ರು, ಅವಿರೋಧವಾಗಿ ಆಯ್ಕೆ ಮಾಡೋಣ ಸ್ಪೀಕರ್ ಹುದ್ದೆಗೆ ಅಂತೇಳಿ. ಆಗ ಇಂಡಿಯಾ ಬ್ಲಾಕ್ನ ಕಡೆಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ, ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ, ಸ್ಪೀಕರ್ ಅವಿರೋಧ ಆಯ್ಕೆಗೆ ಇಂಡಿಯಾ ಬ್ಲಾಕ್ ಅಥವಾ ಇಂಡಿಯಾ ಮೈತ್ರಿಕೂಟ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡುತ್ತೆ. ಆದರೆ ಸಂಪ್ರದಾಯದ ಪ್ರಕಾರ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನು ನಮಗೆ ಬಿಟ್ಟುಕೊಡಬೇಕು ಎನ್ನುವಂತಹ ಬೇಡಿಕೆಯನ್ನು ಇಡ್ತು. ಇದು ಎರಡನೇ ಪಾಯಿಂಟ್. ಮೂರನೆಯ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನರೇಂದ್ರ ಮೋದಿಯವರ ಹಠಮಾರಿತನದ ಕಾರಣದಿಂದ ಈ ಲೋಕಸಭೆಯ ಸ್ಪೀಕರ್ ಹುದ್ದೆಗೆ ಈಗ ಚುನಾವಣೆ ಅನಿವಾರ್ಯ ಆಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಹೇಳಿದಾರಂತೆ, ಸ್ಪೀಕರ್ ಹುದ್ದೆಗೆ ಈಗ ಚುನಾವಣೆ ಮಾಡಿಬಿಡೋಣ ಫಸ್ಟಿಗೆ, ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನು ಆಮೇಲೆ ನೋಡ್ಬಿಡೋಣ ಅಂತ ಹೇಳಿ. ಒಂಥರ ಕುತಂತ್ರದ ಬುದ್ಧಿ ಅಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ. ಕುತಂತ್ರದ ಬುದ್ಧಿ ಏನು ಕುತಂತ್ರ ಅಂತ ಹೇಳಿದ್ರೆ, ಸ್ಪೀಕರ್ ಹುದ್ದೆಗೆ ಈಗ ಎಲೆಕ್ಷನ್ ಮುಗಿಸ್ಬಿಟ್ರೆ ಆಮೇಲೆ ಡೆಪ್ಯೂಟಿ ಸ್ಪೀಕರ್ ಆದರೂ ಆಗುತ್ತೆ, ಆಗದೇ ಇದ್ರೂ ನಡೆಯುತ್ತೆ ಎನ್ನುವಂತಹ ಮನಸ್ಥಿತಿಯಲ್ಲಿ ಮೋದಿ ಮತ್ತು ಶಾ ಇರುವಂಥದ್ದು. ಗುಜರಾತ್ನ ಈ ಎರಡು ಜೋಡಿ ಇವರು 2019ರಿಂದ 2024ರವರೆಗೆ ಡೆಪ್ಯೂಟಿ ಸ್ಪೀಕರೇ ಇರಲಿಲ್ಲ, which is constitutional post. ಲೋಕಸಭೆಗೆ ಒಬ್ಬರು ಸ್ಪೀಕರ್, ಇನ್ನೊಬ್ಬರು ಡೆಪ್ಯೂಟಿ ಸ್ಪೀಕರ್ ಅಂತ ಇರಬೇಕು ಅಂತಿದೆ. ಡೆಪ್ಯೂಟಿ ಸ್ಪೀಕರೇ ಇರಲಿಲ್ಲ 5 ವರ್ಷ. ಕಾರಣ, ಮೋದಿ ಶಾ ಬೇಡ ಅಂತ ಡಿಸೈಡ್ ಮಾಡಿ ಆಗಿತ್ತು, ಲೋಕಸಭೆಗೆ ಡೆಪ್ಯೂಟಿ ಸ್ಪೀಕರ್ ಬೇಡ ಅಂತ. ಓಂ ಬಿರ್ಲಾ ಸ್ಪೀಕರ್ ಆಗಿದ್ದಾರೆ ಸಾಕು ಅಂತಿತ್ತು. ಸೊ ಡೆಪ್ಯೂಟಿ ಸ್ಪೀಕರೇ ಇರಲಿಲ್ಲ. ಹೀಗಾಗಿ ಮೋದಿ ಮಾತನ್ನು ಒಪ್ಕೊಳ್ಳಿಕ್ಕೆ ಇಂಡಿಯಾ ಬ್ಲಾಕ್ನವರು ರೆಡಿ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಮೋದಿಯ ಮೇಲೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ. ಈಗ ಮೋದಿ ಹೇಳಿದ್ದಕ್ಕೆ ಒಪ್ಕೊಂಡು ಸ್ಪೀಕರ್ ಹುದ್ದೆಗೆ ಅವಿರೋಧ ಆಯ್ಕೆಗೆ ಸಹಾಯ ಮಾಡಿಬಿಟ್ರೆ, ಬೆಂಬಲವನ್ನು ಕೊಟ್ಬಿಟ್ರೆ, ಡೆಪ್ಯೂಟಿ ಸ್ಪೀಕರ್ ಹುದ್ದೆಗೆ ಆಯ್ಕೆ ಮಾಡಲಿಕ್ಕೆ ಆವಾಗ ಟಕ್ಕರ್ ತೆಗೆದ್ರೆ ನರೇಂದ್ರ ಮೋದಿ. ಸೊ ನರೇಂದ್ರ ಮೋದಿ ಮೇಲೆ ನಂಬಿಕೆ ಇಲ್ಲ ಇಂಡಿಯಾ ಮೈತ್ರಿಕೂಟಕ್ಕೆ. ಒಂಥರ ಮೋದಿ ಮತ್ತು ಶಾ ಜೋಡಿಯದ್ದು ಒಂಥರ ಕುತಂತ್ರ ಮನಸ್ಥಿತಿ, ಕುತಂತ್ರ ರಾಜಕೀಯದ ಮನಸ್ಥಿತಿ. ಇದು ಮೂರನೆಯ ಪಾಯಿಂಟ್. ನಾಲ್ಕನೆಯ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಓಂ ಬಿರ್ಲಾ ಅವರನ್ನೇ ಮತ್ತೆ BJP speaker ಹುದ್ದೆಗೆ ನಾಮಪತ್ರ ಸಲ್ಲಿಸಿದೆ. ಓಂ ಬಿರ್ಲಾ 2019ರಿಂದ ಈ 17ನೇ ಲೋಕಸಭೆ ಅವಧಿ ಮುಕ್ತಾಯ ಆಗುವವರೆಗೆ ಸ್ಪೀಕರ್ ಆಗಿದ್ದಂಥವ್ರು. ಓಂ ಬಿರ್ಲಾ ಅವಧಿಯಲ್ಲಿ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ, ಮೋದಿ ಮತ್ತು ಶಾ ಜೋಡಿ ಇಡೀ ಲೋಕಸಭೆಯ ಕಲಾಪವನ್ನು ತಮಗೆ ಇಷ್ಟ ಬಂದ ಹಾಗೆ ನಡೆಸ್ಕೊಂಡು ಹೋಗಿತ್ತು. 100ಕ್ಕೂ ಅಧಿಕ ಸಂಸದರನ್ನು ಉಚ್ಚಾಟನೆ ಮಾಡಲಾಗಿತ್ತು ಲೋಕಸಭೆಯಿಂದ. ಸಂಸದರ ಮೈಕ್ಗಳನ್ನು ಆಫ್ ಮಾಡಲಾಗಿತ್ತು. ಸಂಸದರು ಮಾತನಾಡಿದಂತಹ ಭಾಷಣದ ತುಣುಕುಗಳನ್ನು ಕಡತದಿಂದ ತೆಗೆಯಲಾಗಿತ್ತು. ಅಷ್ಟರ ಮಟ್ಟಿಗಿನ ದುರಹಂಕಾರ, ಧಿಮಾಕಿನ ವರ್ತನೆಯನ್ನು ಮೋದಿ ಮತ್ತು ಶಾ ಜೋಡಿ ಸ್ಪೀಕರ್ ಮುಖಾಂತರ ಲೋಕಸಭೆಯಲ್ಲಿ ತೋರಿಸಿತ್ತು. ಸೊ ಈಗ BJPಯ ಬಳಿ ಬಹುಮತ ಇಲ್ಲ, NDA ಬಳಿ ಮಾತ್ರ ಬಹುಮತ ಇರುವಂಥದ್ದು. ಮೋದಿ, TDPಯ ಚಂದ್ರಬಾಬು ನಾಯ್ಡು, JDUನ ನಿತೀಶ್ ಕುಮಾರ್, ಶಿವಸೇನೆಯ ಏಕನಾಥ್ ಶಿಂದೆ ಋಣದಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಅದೇ ಋಣದಲ್ಲಿ ಈಗ ಲೋಕಸಭೆಯಲ್ಲಿ ಕಲಾಪವನ್ನು ನಡೆಸಬೇಕು, ಲೋಕಸಭೆಯಲ್ಲಿ ಅಧಿವೇಶನವನ್ನು ನಡೆಸಬೇಕು ಆ ಋಣದಲ್ಲೇ. ಆದರೂ ಕೂಡ ಅಹಂಕಾರ, ಧಿಮಾಕು ಮೋದಿ ಮತ್ತು ಶಾ ಜೋಡಿಗೆ ಇನ್ನೂ ಕೂಡ ತಗ್ಗಿಲ್ಲ, ನಾವು ಹಿಂಗೆ ಮಾಡ್ತೀವಿ ಅಂತೇಳಿ. ನಿನ್ನೆ ಲೋಕಸಭೆಯ 18ನೇ ಲೋಕಸಭೆಯ ಮೊದಲ ದಿನದ ಕಲಾಪ ಆರಂಭ ಆಗೋದಕ್ಕಿಂತ ಮುಂಚೆ ನರೇಂದ್ರ ಮೋದಿಯವರು ಮಾಧ್ಯಮಗಳ ಎದುರುಗಡೆ ಬಂದು ಮಾತನಾಡಿದ್ರು. ಆಗ ಕೂಡ ತಮ್ಮ ಸುತ್ತ ಇದ್ದಿದ್ದು BJP ಪಕ್ಷದ ಸಚಿವರ ಗುಂಪು ಮಾತ್ರ. ಆಗ ಹೇಳಿದ್ರು ಮೋದಿಯವರು, ನಾವು ಒಮ್ಮತದೊಂದಿಗೆ ಸರ್ಕಾರವನ್ನು ನಡೆಸಬೇಕು ಅಂತೇಳಿ. ಅಂದರೆ ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷಗಳು ಜೊತೆಯಾಗಿ ಸರ್ಕಾರವನ್ನು ನಡೆಸಬೇಕು, ಜೊತೆಯಾಗಿ ಸರ್ಕಾರ ನಡೆಸಬೇಕು ಎನ್ನುವಂತಹ ಬುದ್ಧಿಯನ್ನು ಊರವರಿಗೆಲ್ಲ ಹೇಳುವಂತಹ ನರೇಂದ್ರ ಮೋದಿಯವರಿಗೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ಅಥವಾ ವಿರೋಧ ಪಕ್ಷಗಳ ಮೈತ್ರಿಕೂಟಕ್ಕೆ ಬಿಟ್ಕೊಡಕ್ಕೆ ಅಂತಂದರೆ ಸುಮ್ಮನೆ ಭಾಷಣ, ಬೊಗಳೆ ಭಾಷಣಗಳು, ಬೊಗಳೆ ಮಾತುಗಳು, ಸುಮ್ಮನೆ ಮಾಧ್ಯಮಗಳೆದುರು, ನ್ಯಾಷನಲ್ ಮೀಡಿಯಾದಲ್ಲಿ ಒಂದು ಹೆಡ್ಲೈನ್ ಆಗುತ್ತೆ, ಈ ಥರ ಹೇಳಿದ್ರು ಮೋದಿ, ಟೀಮ್ ಇಂಡಿಯಾದ ಬಗ್ಗೆ ಮಾತಾಡಿದ್ರು, ಒಮ್ಮತದ ಸರ್ಕಾರದ ಬಗ್ಗೆ ಮಾತಾಡಿದ್ರು ಅಂತ ಸುಮ್ಮನೆ ಬೊಗಳೆ ಭಾಷಣಗಳು. 2014ರಲ್ಲಿ ತಂಬಿದುರೈ, AIADMKಯ ತಂಬಿದುರೈ ಅವರಿಗೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನು ಬಿಟ್ಟುಕೊಡಲಾಗಿತ್ತು. ಈ ಹಿಂದೆ ಕೂಡ ಅದೇ ಸಂಪ್ರದಾಯ ನಡ್ಕೊಂಡು ಬಂದಿತ್ತು. ಬಟ್ ಈಗ ಕಷ್ಟ. ಯಾಕೆ ಒಮ್ಮತದ ಸ್ಪೀಕರನ್ನು ಪ್ರತಿ ಸರ್ಕಾರವು ಬಯಸುತ್ತೆ ಅಂತ ಹೇಳಿದ್ರೆ, ಕಾರಣ ಏನು ಅಂತ ಹೇಳಿದ್ರೆ, ಸ್ಪೀಕರ್ ಆದಂಥವರು is the master of house, ಅಂದರೆ the house, ಲೋಕಸಭೆಯ ಮಾಲೀಕ ಅಂಥೇಳಿ. ಸೊ ಅವರು ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷ ಇಬ್ಬರ ವಿಶ್ವಾಸದಲ್ಲಿ, ಇಬ್ಬರ ನಂಬಿಕೆಯಲ್ಲಿ ಕಲಾಪವನ್ನು ನಡೆಸ್ಕೊಂಡು ಹೋಗಬೇಕಾಗತ್ತೆ. ಆಗ ಮಾತ್ರ ಸುಗಮ ಕಲಾಪ ನಡೆಯಲಿಕ್ಕೆ ಸಾಧ್ಯ. ಬಟ್ ಕಳೆದ 5 ವರ್ಷದಲ್ಲಿ ಓಂ ಬಿರ್ಲಾ ಆ ಕೆಲಸವನ್ನು ಮಾಡಲಿಲ್ಲ ಆಸ್ ಎ ಸ್ಪೀಕರ್. BJPಯ ಮೋದಿ ಮತ್ತು ಶಾ ಏನೆಲ್ಲ ಆದೇಶಗಳನ್ನು ಕೊಟ್ಟರು ಅದನ್ನಷ್ಟೇ ಪಾಲನೆ ಮಾಡಿದ್ದು Om Birla as a speaker. But ಈ ಬಾರಿ ಕಷ್ಟ ಇದೆ ನೋಡಿ. 303 ಸಂಸದರಿದ್ದರೂ ಕೂಡ BJPಗೆ, NDAಯಲ್ಲಿ 351 ಮಂದಿ ಸಂಸದರಿದ್ದರೂ ಕೂಡ ಕಳೆದ ಬಾರಿ ಬೆವರಿಳಿಸಿದ್ವು ವಿರೋಧ ಪಕ್ಷಗಳು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಮೋದಿ ಸರ್ಕಾರವನ್ನು. ಈ ಬಾರಿ BJPಯೇ ಮೈನಾರಿಟಿಯಲ್ಲಿದೆ. 400 400 ಅಂತಿದ್ದವರು ಸಿಂಪಲ್ ಮೆಜಾರಿಟಿ ದಾಟಲಿಕ್ಕೆ ಸಾಧ್ಯ ಆಗಲಿಲ್ಲ. 272 ಸೀಟನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ BJP ಅವರಿಗೆ ಈ ಸಲ, ಮೋದಿ ಅವರಿಗೆ. ಈಗ ಲೋಕಸಭೆಯ ಬಲಾಬಲದ ಲೆಕ್ಕಾಚಾರಕ್ಕೆ ಬರೋದಾದರೆ NDA ಮೈತ್ರಿಕೂಟ 293 ಸಂಸದರನ್ನು ಹೊಂದಿದೆ. ಇಂಡಿಯಾ ಮೈತ್ರಿಕೂಟ 237 ಸಂಸದರನ್ನು ಹೊಂದಿರುವಂಥದ್ದು. ಉಳಿದ 23 ಸಂಸದರು ಸಣ್ಣ ಪುಟ್ಟ ಪಕ್ಷಗಳು, ಅದರಲ್ಲಿ YSR ಕಾಂಗ್ರೆಸ್ನ 4 ಸಂಸದರು ಕೂಡ ಸೇರಿದ್ದಾರೆ. ಕಷ್ಟ ಇದೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಕಲಾಪವನ್ನು ನಡೆಸಲಿಕ್ಕೆ, ಸುಲಭ ಇಲ್ಲ. ಬುಲ್ಡೋಸಿಂಗ್ ಮಾಡೋಕ್ಕಾಗಲ್ಲ. ತಾನು ನಡೆದಿದ್ದೆ, ನಾನು ಮಾಡಿದ್ದೆ, ನಾನು ಹೇಳಿದ್ದೆ ಅಂಥೇಳಿ ನಡೆಯೋಕ್ಕಾಗಲ್ಲ. ಋಣದಲ್ಲಿ ಸರ್ಕಾರವನ್ನು ನಡೆಸ್ತಾ ಇರುವಂತಹ ನರೇಂದ್ರ ಮೋದಿ ಅವರಿಗೆ ಇನ್ನು 5 ವರ್ಷ ಕಲಾಪವನ್ನು ನಡೆಸುವಂಥದ್ದು ಲೋಕಸಭೆಯಲ್ಲಿ ಅತ್ಯಂತ ಕಷ್ಟದ ಪರಿಶ್ರಮದ ಕೆಲಸ ಆಗಲಿದೆ. ದುರಹಂಕಾರ ಹೋಗಿಲ್ಲ, ಮೋದಿ ಮತ್ತು ಶಾ ಇಬ್ಬರ ದುರಹಂಕಾರವೂ ಕೂಡ ಕಮ್ಮಿ ಆಗಿಲ್ಲ, ಆ ಧಿಮಾಕು ಕಮ್ಮಿ ಆಗಿಲ್ಲ. ಆ 56 ಇಂಚಿನ ಮನಸ್ಥಿತಿ ಇದೆಯಲ್ಲ, ಅದು ಇನ್ನೂ ಕಮ್ಮಿ ಆಗಿಲ್ಲ. ಅದು ಕಮ್ಮಿ ಆದರೆ ಸುಗಮ ಕಲಾಪ ನಡೆಯುತ್ತೆ, ಅದು ಕಮ್ಮಿ ಆಗಲಿಲ್ಲ ಅಂದರೆ ಸುಗಮ ಕಲಾಪ ನಡೆಯಲ್ಲ.